ಕಟ್ಟೆಮಾಡುವಿನ ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ವಾರ್ಷಿಕೋತ್ಸವ ಸಂದರ್ಭ ಉಂಟಾದ ಎರಡು ಸಮುದಾಯದ ನಡುವಿನ ಸಂಘರ್ಷ ನೋವು ತರಿಸಿದೆ ಎಂದು ಕಟ್ಟೆಮಾಡು ಮೊಗೇರ ಸಮಾಜದ ಸದಸ್ಯ ಹಾಗೂ ಗ್ರಾಮಸ್ಥರಾದ ಜನಾರ್ದನ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಮೃತ್ಯುಂಜಯ ದೇವಾಲಯದ ಬೈಲಾ ಪ್ರಕಾರ ಆಯಾ ಜನಾಂಗಗಳು ತಮ್ಮ ಆಚಾರ ವಿಚಾರಗಳನ್ನು ದೇವಾಲಯದಲ್ಲಿ ಆಚರಿಸುವಂತಿಲ್ಲ. ದೇವಸ್ಥಾನದಲ್ಲಿ ಎಲ್ಲರೂ ಸಮಾನರು ಎಂಬ ಕಾರಣಕ್ಕಾಗಿ ಸಾಂಪ್ರದಾಯಿಕ ಉಡುಗೆಗೆ ನಿರ್ಬಂಧ ಹೇರಲಾಗಿದೆ. ಆದರೆ ಕೊಡವ ಸಮುದಾಯದವರು ದೇವಾಲಯದ ಕಟ್ಟುಪಾಡುಗಳನ್ನು ಧಿಕ್ಕರಿಸಿರುವುದೇ ಗಲಾಟೆಗೆ ನಾಂದಿಯಾಯಿತು. ಅದ್ಧೂರಿಯಾಗಿ ಶ್ರದ್ಧಾಭಕ್ತಿಯಿಂದ ನಡೆಯಬೇಕಿದ್ದ ದೇವರ ಉತ್ಸವಕ್ಕೆ ತೊಡಕುಂಟಾಗಿದ್ದು, ವಾರ್ಷಿಕೋತ್ಸವದ ಯಶಸ್ಸಿಗಾಗಿ ಪಟ್ಟ ಶ್ರಮವೆಲ್ಲ ವ್ಯರ್ಥವಾಯಿತೆಂದು ಬೇಸರ ವ್ಯಕ್ತಪಡಿಸಿದರು. ಇನ್ಮುಂದೆಯಾದರೂ ಯಾವುದೇ ಭಿನ್ನಭೇದವಿಲ್ಲದೆ ಎಲ್ಲರೂ ಒಂದೇ ಎನ್ನುವ ಮನೋಭಾವನೆಯಡಿ ಮುನ್ನಡೆಯಬೇಕೆಂದು ಮನವಿ ಮಾಡಿದರು.
ಹಬ್ಬಗಳು ನಡೀತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು 2 ವರ್ಷದ ಹಿಂದೆ ಬ್ರಹ್ಮಕಲಶ ಒಂದು ಚೆನ್ನಾಗಿ ನಡೀತಾ ಬಂತು. ಆದರೆ ಈ ವರ್ಷ ನಡೀತಾ ಇದ್ದಂಗೆ ಕೆಲವು ಘಟನೆಗಳಿಂದಾಗಿ ಬ್ರಹ್ಮಕಲಶವನ್ನು ಕೊಡುವಂಥ ಸಮಯದಲ್ಲಿ ಸುಮಾರು ಗಲಾಟೆಗಳಾಗಿ ಎಲ್ಲ ಪೂಜಾ ಕೈಂಕರ್ಯಗಳು ನಿಂತು ಹೋದವು. ಆಗಾಗ ಸುಮಾರು ಜನರುಗಳಿಗೆ ಬೇಜಾರವಾಗಿ ಎಲ್ಲರೂ ಇವತ್ತು ಮಾಡಿದಂಥ ಕಾರ್ಯಕ್ರಮಗಳು ಎಲ್ಲ ವ್ಯರ್ಥವಾಯಿತು ಅಂತ ಎಲ್ಲರಿಗೂ ಬೇಜಾರವಾಯಿತು. ಆದ ಕಾರಣ ನಾವೀಗ ಒಂದು ನಿರ್ಧಾರ ಏನಂದರೆ, ನಮಗೆಲ್ಲ ಬಾಂಧವರು ಬೇಕು. ಇಲ್ಲಿ ಕಟ್ಟೆಮಾಡು ಅಂತಲ್ಲ, ಕರ್ನಾಟಕದ ಎಂಟೈರ್ ಆಲ್ ಇಂಡಿಯಾದಿಂದಲೇ ಬಂದು ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡು ಅವರವರ ಸಾನ್ನಿಧ್ಯಕ್ಕೆ ಒಳ್ಳೆಯ ಇದನ್ನು ಕೊಡಬೇಕಾಗಿ ನಾವು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೇಳಿಕೊಳ್ತಿದ್ದೇವೆ. ಅದೇ ಕಾರಣ ಎಲ್ಲರೂ ಒಂದಾಗಬೇಕು. ಎಲ್ಲ ಇದರಿಂದ ನಮ್ಮ ಒಂದು ಜನಾಂಗದವರು ಕೇಳಿಕೊಳ್ಳುವುದೇನೆಂದರೆ, ಶುಚಿತ್ವವನ್ನು ಕಾಪಾಡಿ ಅಥವಾ ಒಳ್ಳೆಯ ಮಡಿಯುಟ್ಟು ಬನ್ನಿ ಅಂತ ಒಂದು ಪ್ರೋತ್ಸಾಹಗಳನ್ನು ಕೊಟ್ಟರು. ಯಾಕೆಂದರೆ ಕೆಲವರು ಬಂದು ಮದ್ಯಪಾನ ಸೇವಿಸಿ ಗಲಾಟೆ ಮಾಡುವುದು ಅಥವಾ ಪೂಜೆ ಕೈಂಕರ್ಯಗಳನ್ನು ನಿಲ್ಲಿಸುವಂಥ ಒಂದು ಕಾರ್ಯಕ್ರಮಗಳು ಇರ್ತವೆ. ಅದಕ್ಕೋಸ್ಕರ ನಾವು ಮಾಡುವಂಥ ಪೂಜೆ ಕೈಂಕರ್ಯಗಳು ದೇವರಿಗೆ ಅರ್ಪಿತವಾಗಬೇಕು ಹೊರತು ನಮಗೆ ಅರ್ಪಿತ ಆಗುವಂಥದ್ದಲ್ಲ. ಆದ ಕಾರಣ ನಾವು ನಮ್ಮಲ್ಲಿ ಒಂದು ಮನವಿಯನ್ನು ಕೇಳ್ಕೊಳ್ತಿದ್ದೇವೆ ಏನಂದರೆ, ಎಲ್ಲರೂ ಒಂದಾಗಿ ಬಂದು ಎಲ್ಲ ಸಮುದಾಯದ ಜನರು ಒಂದೇ ಥರ ನೋಡಿಕೊಂಡು ನಮ್ಮ ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಅಥವಾ ಯಾವುದೋ ಒಂದು ಭಿನ್ನ ಭೇದವಿರಬಾರ್ದು, ನಾವೆಲ್ಲ ಒಂದೇ ಅನ್ನೋ ಮನೋಭಾವವನ್ನು ತೋರಿಸಿಕೊಳ್ಬೇಕಾಗಿ.
ಮತ್ತೋರ್ವ ಸದಸ್ಯ ಪಿಆರ್ ಬಾಬು ಮಾತನಾಡಿ, ದೇವಾಲಯದ ವಾರ್ಷಿಕೋತ್ಸವ ಹಿನ್ನೆಲೆ ಕಳೆದೊಂದು ತಿಂಗಳಿನಿಂದಲೂ ಸಾಕಷ್ಟು ತಯಾರಿ ನಡೆಸಲಾಗಿತ್ತು. ಆದರೆ ದೊಡ್ಡ ಹಬ್ಬದಂದು ನಡೆದ ಘಟನೆ ಮನಸ್ಸಿಗೆ ನೋವುಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಹೀಗಾಗದಿರಲಿ ಎಂದರು.
ನಾವು ಕಳೆದ ವರ್ಷ ಒಂದು ಪೂಜೆಯಲ್ಲಿ ಫುಲ್ಲು ಚೆನ್ನಾಗಿ ನಡೆಯಿತು. ಈ ವರ್ಷ ಮತ್ತೆ ನಾಲ್ಕನೇ ದಿವಸದ ಪೂಜೆ ಕಳೆಯಿತು. ಐದನೇ ದಿನ ಪೂಜೆಯ ಕಾರ್ಯಕ್ರಮದಲ್ಲಿ ಒಂದು ಚಿಕ್ಕ ಒಂದು ಗಲಾಟೆ ಆಯಿತು. ಇದರಿಂದ ತುಂಬ ಅದು ಬೇಜಾರಾಯಿತು ನಮಗೆ. ಒಂದು ತಿಂಗಳಿಂದ ಅಲ್ಲಿ ಕೆಲಸ ಎಲ್ಲ ಮಾಡಿ ತುಂಬ ನೋವು ಉಂಟಾಯಿತು. ಅದನ್ನು ಸರಿಪಡಿಸಿಕೊಡ್ಬೇಕು ಅಂತ ನಿಮ್ಮಂಥ ಇವರಿಂದ ಕೇಳ್ಕೊಳ್ತೇವೆ ಅಂತ ಒಂದು ಮಾತು.
ಸುದ್ದಿಗೋಷ್ಠಿಯಲ್ಲಿ ಮೊಗೇರ ಸಮಾಜದ ಸದಸ್ಯ ಮತ್ತು ಗ್ರಾಮಸ್ಥ ಪಿಸಿ ರಾಧಾಕೃಷ್ಣ ಹಾಜರಿದ್ದರು.